ಇದೇ ಮೊನ್ನೆ ಒಂದು 52 ಜನರ ನಾವು ಒಂದು ಕಾರ್ಯಕಾರಿ ಸಮಿತಿ ಮಾಡಬೇಕು ಅಂತ ಫಿಲಮ್ ಚೇಂಬರ್ ಅವರು ಡಿಸೈಡ್ ಮಾಡಿದ್ರು. ಬಟ್ ಬೈಲಾ ನಿಯಮದ ಪ್ರಕಾರ ಕರ್ನಾಟಕ ಬಿಟ್ಟು ಹೋಗಬಾರ್ದು ಅಂತ ಹೇಳಿದಾಗೆ ಅದು EC meeting cancel ಆಯಿತು. ಸಿನಿ 90 ಮಾಡಬೇಕು ಅಂತೇಳಿ ನನ್ನನ್ನು ದಯವಿಟ್ಟು ಬಾ, ನೀನು ಬರಬೇಕು ಅಂತ ಕರೆದ್ರು. ನಿರ್ಮಾಪಕ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಅವರು ಬಂದರು. ಸೊ ಸುಮಾರು ಒಂದು 52 ಜನನ ನಾವು ಹೊರಟ ಇದರಿಂದ. ಸೊ 3 ಗಂಟೆ ಫ್ಲೈಟ್ ಡಿಸೈಡ್ ಆಗಿತ್ತು. ನಾವು ಹೋದಾಗ ಒಂದು 6:30 ಆಗಿತ್ತು. ಸೊ ಇಂಥ ಸಂದರ್ಭದಲ್ಲಿ ಒಂದು ಊಟಕ್ಕೆ ಹೊರಡೋಣ, ಎಲ್ಲ ಊಟಕ್ಕೆ ಮಾಡ್ಕೊಂಡು ಒಟ್ಬಿಟ್ಟು ಮುಗಿಸೋಣ ಅಂತೇಳಿ ಎಲ್ಲರನ್ನೂ ಊಟಕ್ಕೆ ಹೋದೋ. ಎಲ್ಲ ಜಾಲಿಯಾಗಿ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಸಾಂಗ್, ಕನ್ನಡ ಸಾಂಗ್ಗಳು ಆಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ನಡೀತಾ ಇತ್ತು ಅಂತ ಸಂದರ್ಭದಲ್ಲಿ ಊಟಕ್ಕೆ 9, 9:30ಗೆಲ್ಲ ಊಟ ಮಾಡಬೇಕು ಅಂತೇಳಿ ಡಿಸೈಡ್ ಆಯಿತು. ಸೊ 9:30 ಅಷ್ಟೊತ್ತಿಗೆ ಊಟಕ್ಕೆ ಕೂತ್ಕೊಂಡಾಗ ರಥಾವರ ಮಂಜು ಅವರು ಕೂಡ, ಅವರು ಆಲ್ರೆಡಿ ಗೋವಾದಲ್ಲಿದ್ದರು, ಅದು ಅವರು ವೈಯಕ್ತಿಕವಾಗಿ ಇಲ್ಲೇ ಅಲ್ಲೇ ಕೆಲಸಗಳಿತ್ತು ಅಂತ. ಸೊ ಅವರು ಕೂಡ ಕರೆದು, ನೀವು ಇಲ್ಲೇ ಇದೆಲ್ಲ ಬನ್ನಿ ಊಟ ಮಾಡಿ ಅಂತ ಅವ್ರು ಬಂದರು. ಸೊ ಎಲ್ಲ ಮಾತಾಡ್ತಾಯಿರೋ ಜಾಲಿಯಾಗಿ ಇದ್ದು, ಆ ಕಡೆ ರಥಾವರ ಮಂಜು, ಈ ಕಡೆ ಎ ಗಣೇಶ್, ನಾನು ಈ ಕಡೆ ಕೂತಿದ್ದೆ, ಭಾಮ, ನಾನು, ಸುಂದರರಾಜ್ ಅವರು, ಸಿದ್ದರಾಜ್ ಅವರು, ಯೋಗಿಯವರಪ್ಪ ಎಲ್ಲ ನಾವು ಒಂದು ಕಡೆ ಕೂತಿದ್ದು. ಊಟ ಮಾಡ್ತಾ ಮಾಡ್ತಾ ಏನಾಯ್ತೋ ಗೊತ್ತಿಲ್ಲ, ದಡಾರ್ ಅಂತ ಆ ಪ್ಲೇಟ್ನ ತೆಗೆದು ರಥಾವರ ಮಂಜುಗೆ ಮಾತು ಮಾತು ಅವರಲ್ಲಿ ಬಳಿದೆ ಹೊಡೆದ್ಬಿಟ್ಟಿದ್ದಾರೆ. ಸೊ ಆ ಪ್ಲೇಟು ಹೊಡೆದಿದ್ದು ಏನಾಯ್ತು ಅಂದರೆ ಒಂದು ಕಡೆ ಚುಚ್ಕೊಂಡ್ಬಿಡ್ತು ಅವ್ರಿಗೆ. ಸೊ ಅದನ್ನೇ ಇನ್ನೊಂದು ಸತಿ ಎಳೆದಿದ್ದಾರೆ ಅದರಲ್ಲಿ.
ಯಾರು?
ನಮ್ಮ ಹಾಂತಾರೆ ಸತೀಶ್ ಹೊಡೆದಿದ್ದು. ಸೊ ಹೊಡೆದಿದ ತಕ್ಷಣ ರಥಾವರ ಮಂಜುಗೆ ಇಡೀ ಫೇಸ್ ಬ್ಲಡ್ ಆಗೋಯ್ತು. ಸೊ ಕೂತಿದ್ದು ನಾವು, ಇದೇನು ರಕ್ತ ಹೊಡಿತಾ ಇದಲ್ಲ ಏನಿದು ಅಂತೇಳಿ ನಾನು ಇಮ್ಮಿಡಿಯೇಟಾಗಿ ಓಡ್ ಬಂದು ಮಧ್ಯದಲ್ಲಿ ತಡೆಯೋಕೆ ಬಂದೆ. ಅಷ್ಟೊತ್ತಿಗೆ ಆ ಟೇಬಲ್ ಮೇಲಿದ್ದ ಫೋರ್ಕ್ಸನ್ನ ತೆಗೆದು ಒಂದು ಸ್ಪೂನಲ್ಲಿ ಇಲ್ಲಿ ಚುಚ್ಬಿಟ್ರು, ಒಂದು ಇನ್ನದಲ್ಲಿ ನನ್ನ ಮೂಗಿಗೆ ಚುಚ್ಚಿ ಎಳೆದ್ಬಿಟ್ರು. ಸೊ ಏನಾಯ್ತು ಏನು ಗೊತ್ತಾಗೋದಷ್ಟಲ್ಲೂ ವಿತಿನ್ 2 ಮಿನಿಟ್ಸಲ್ಲಿ ಇಡೀ ಹಾಲಲ್ಲಿ ಫುಲ್ ಬ್ಲಡ್ಡು ಆಗೋಗಿತ್ತು. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾನು ಏನು ಮಾಡಬೇಕು ಅನ್ನೋದು ತೋರಿಸ್ಲಿಲ್ಲ. ಸಡನ್ನಾಗಿ ಸುರೇಶ್, NM Suresh ಮಧ್ಯದಲ್ಲಿ ಓಡ್ ಬಂದರು. NM Suresh ಅವ್ರಿಗೆ ತುಟಿಗೆ ಚುಚ್ಬಿಟ್ಟು ತಳ್ಬಿಟ್ರು ಆ ಕಡೆಗೆ. ಸೊ ಅವರು ಆ ಕಡೆ ಬಿದ್ದರು. ಇದು ಏನಕ್ಕಾಯಿತು, ಹೆಂಗಾಯಿತು, ಯಾವ ಜಗಳ ಇಲ್ಲ, ನಮಗೂ ಆಂತರ್ಯ ಸತೀಶ್ಗೆ ಯಾವುದೇ ಥರವಾದ ಜಗಳ ಇರಲಿಲ್ಲ. ಬಟ್ ಇದಾಗಿದ್ದು ಆಗಬಾರ್ದಾಗಿತ್ತು. 40 ವರ್ಷ ಒಂದು ಚಿತ್ರರಂಗದ ಎಕ್ಸ್ಪೀರಿಯೆನ್ಸಲ್ಲಿ ಇಂಥ ಅವನು ಆಂತರ್ಯ ಸತೀಶ್ ಅಲ್ಲ, ಅವನು ಹುಚ್ಚ ಸತೀಶ್ ಇರಬೇಕು, ಇಲ್ಲ ಅವನು ಸೈಕೋ ಆಗಿ ಏನಾರು ಕನ್ವರ್ಟ್ ಆಗಿದೆ ನನಗೆ ಗೊತ್ತಿಲ್ಲ. ದಯವಿಟ್ಟು ಅವ್ರ ಮನೆಯವರು ಇದನ್ನು ವೀಡಿಯೋ ಕೇಳಿಸ್ಕೊಂಡ್ರೆ ಕರ್ಕೊಂಡೋಗಿ ಅವ್ನ ಅಷ್ಟು ಮೆಂಟಲ್ ಚೆಕ್ ಮಾಡಿ. ಯಾಕೆ ಅಂತಂದರೆ ಚುಚ್ಚಿದಲ್ಲದೆ ಎರಡು ಕೈಲಿ ಎರಡು ಸ್ಪೂನ್ ಇಟ್ಕೊಂಡು ಯಾರು ಬರ್ತೀರಾ ಬನ್ನಿರಿ ಚುಚ್ತೀನಿ ಚುಚ್ತೀನಿ ಅಂತ ಡ್ಯಾನ್ಸ್ ಮಾಡಿಕೊಂಡು ಇದ್ದಿದ್ದಂಥ ವಿಕ್ರ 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 ಅಂದರೆ ಯಾವ ಥರ ಹೇಳ್ತಾರೆ ಅಂತಂದರೆ ಸೈಕೋ, ಕೊಲೆ ಮಾಡಿ ಕೊಲೆ ಮಾಡಿ ಪಕ್ಕದಲ್ಲಿ ನಿಂತ್ಕೋತಾರಲ್ಲ, ಆ ಥರ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿದರು. ಇದು ಚಿತ್ರೋದ್ಯಮಕ್ಕೆ ಒಳ್ಳೇದಲ್ಲ.
ಯಾವುದೇ ಮಾತನ್ನು ಕೂಡ ಮಾತಲ್ಲಿ ಮಾತಾಡಬೇಕು. ಬಟ್ ಕೈ ಕೈ ಮೇಲೆ ಸಲ್ಲದೆ ಕೊಲೆ ಮಾಡೋ ರೇಂಜಿಗೆ ಅಂದರೆ ಮರ್ಡ್ರ್, ಇದು ಒಂದು ತಗೊಂಡು ಚುಚ್ಚೋದಿದೆಯಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಸುಮಾರು 2 15 ಸ್ಟಿಚ್ಚು ಮೇಲೆ, 15 ಸ್ಟಿಚ್ಚು ಕೆಳಗಡೆ, ಒಂದೇ ಒಂದು ಚೂರು ಕೆಳಗೆ ಬಂದಿರೋ ನನ್ನ ಕಣ್ಣು ಹೋಗ್ಬಿಡೋದು. ನನಗೂ ಫ್ಯಾಮ್ಲಿ ಇದೆ, ಮಕ್ಕಳಿದೆ, ಎಲ್ಲ ಥರದ್ದು ಕೂಡ ನೀವು ಯೋಚನೆ ಮಾಡಬೇಕು ಪ್ರತಿಯೊಬ್ಬರು ಕೂಡ. ಈ ಥರ ಎಲ್ಲ ಹೊರಗಡೆ ಹೋದಾಗ ಎಷ್ಟು ಹುಷಾರಾಗಿರಬೇಕು ಅಂತ. ಬಟ್ ಆಗಿದ್ದು ಒಂದು ಚಿತ್ರೋದ್ಯಮಕ್ಕೆ ಒಂದು ರಾಂಗ್. ಪ್ಲಸ್ ಈಗ ಹೊಸದಾಗೇನೋ ನನ್ನ ಹತ್ರ ದುಡ್ಡು ಇಸ್ಕೊಂಬಿಟ್ಟಿದ್ದಾರೆ ಲಕ್ಷ ಅಂತ, ದುಡ್ಡು ಅವ್ರ ಹತ್ರ ಇಸ್ಕೊಳ್ಳೋಂಥ ಪರಿಸ್ಥಿತಿ ನನಗೇನಿಲ್ಲ. ದೇವ್ರದಿಂದ ನನಗೆ ದೇವ್ರು ಚೆನ್ನಾಗಿ ಇಟ್ಟಿದ್ದಾನೆ. ಬಟ್ ಇದು ಒಡೆದ ಮೇಲೆ 108 ಹೇಳೋದು, ಮಾಡೋದು, ಚುಚ್ಚೋದು, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನಗಂತೂ ಗೊತ್ತಿಲ್ಲ. ಇದು ಬೆಳವಣಿಗೆ ಎಲ್ಲ. ನಾಳೆ ನಿರ್ಮಾಪಕ ವಾಣಿಜ್ಯ ಮಂಡಳಿ ನಿರ್ಮಾಪಕರ ಸಂಘ ಜಂಟಿ ಸಭೆ ಕರೆದಿದ್ದಾರೆ. ಅದಾದಮೇಲೆ ಪತ್ರಿಕಾ ಮಾಧ್ಯಮದಲ್ಲಿ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನು ಆ್ಯಕ್ಷನ್ ತಗೊಳ್ತಾರೆ, ಇಲ್ಲಾಂದರೆ ನಾನಂತೂ ಗೋವಾಗೆ ಹೋಗಿ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ, FIR file.
ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ?
ಆ್ಯಕ್ಚುಲಿ ಏನಕ್ಕೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ನನ್ನ ಒಂದು ಹೆಲ್ತ್, ಕಣ್ಣು ಮೇಲೆಲ್ಲ ಫುಲ್ ಬ್ಲಡ್ ಬಂದ್ಬಿಟ್ಟಿತ್ತು, ಕಣ್ಣ ಮುಂದೆ ಏನೂ ಕಾಣಿಸ್ತಾ ಇರಲಿಲ್ಲ. ನಾನು ಇಮಿಡಿಯೇಟಾಗಿ ನನ್ನ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ತೋರಿಸ್ಬೇಕು ಅನ್ನೋ ಒಂದು ಮನೆ ಮೈಂಡಿಗೆ ಬಂದ್ಬಿಡ್ತು. ಸೊ ನಾನು ಅಲ್ಲಿ ಕೊಡ್ತಾಯಿದ್ರೆ ನನ್ನ ಕಣ್ಗಿಣ್ಣು ಹೋಗ್ಬಿಟ್ರೆ ಕಷ್ಟ. ಸೊ ಹಂಗಾಗಿ ನಾನು ಇಮ್ಮಿಡಿಯೇಟಾಗಿ ಬೆಂಗಳೂರಿಗೆ ನಾನು ಬೇಗನೆ ಮಾರ್ನಿಂಗ್ ಫ್ಲೈಟ್ ಬಂದ್ಬಿಟ್ಟೆ. ಮಾರ್ನಿಂಗ್ ಫ್ಲೈಟಿಗೆ ಬಂದು ನಾನು ಇಮ್ಮಿಡಿಯೇಟಾಗಿ ಕೊಲಂಬೇಶಾಗೆ ಮಣಿಪಾಲ್ ಸೆಂಟ್ರಿಗೆ ಹೋಗ್ಬಿಟ್ಟು ನಾನು ಪೂರ್ತಿ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಇವಾಗ ನನಗೊಂಚೂರು ಪರವಾಗಿಲ್ಲ. ಬಟ್ ಇನ್ನೂ ಇವತ್ತು ಸಾಯಂಕಾಲ ಒಳಗೆ ನನ್ನ ಈ ಕಡೆ ಒಂದು ಪೊಸಿಷನ್ ಪೂರ್ತಿ ಊತ ಬರಬಾರ್ದು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಸೊ ಅಕಸ್ಮಾತ್ ಏನಾದ್ರು ಊತ ಬಂದರೆ ಇಮಿಡಿಯೇಟ್ ಅಡ್ಮಿಟ್ ಮಾಡಬೇಕು. ಇನ್ನರ್ ನೋಸ್ ಒಳಗಡೆ ಏನಾದ್ರು ಕಟ್ಟಾಗಿದೆಯಾ, ಬ್ಲೀಡಿಂಗ್ ಗಿಡಿಂಗ್ ಏನಾದ್ರು ಸ್ಟಾಪ್ ಆಗಲಿಲ್ಲ ಅಂದರೆ ಅದನ್ನು ಕೇಳಿದ್ದಾರೆ. ಸೊ ಸಿಕ್ಕಾಪಟ್ಟೆ ಬ್ಲಡ್ ಹೋಗಿರೋದ್ರಿಂದ ಇವತ್ತು ಕಂಪ್ಲೀಟ್ಲಿ ರೆಸ್ಟ್ ತಗೋ ಅಂತ ಹೇಳಿದ್ರು. ಸೊ ಇವತ್ತೇನಾದ್ರು ಒಂದು ರೇಂಜಿಗೆ ಸ್ಪೆಲ್ಲಿಂಗ್ ಎಲ್ಲ ಸ್ವಲ್ಪ ಕಮ್ಮಿ ಆದರೆ ನನಗೆ ಊತಗಳೆಲ್ಲ ಕಮ್ಮಿ ಆದರೆ ನನಗೇನು ಡಾಕ್ಟ್ರದ್ದು ಸಿಟಿ ಇರಲ್ಲ, ನಾನು ನಾಳೆ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ. ಇಲ್ಲಾಂದರೆ ನಾನು ಫಸ್ಟ್ ಮೆಡಿಕಲ್ ಮುಗಿಸ್ಕೊಂಡು ಆಮೇಲೆ 100% ಕಂಪ್ಲೇಂಟ್ ಮಾಡ್ತೀನಿ.